ಬಿಗ್ ಬಾಸ್ ಹತ್ತನೇ ವಾರಕ್ಕೆ ಕಾಲಿಟ್ಟಿದೆ. ಜೋಡಿಗಳ ಜಟಾಪಟಿ ಜೋರಾಗಿದೆ ಈ ವಾರ. ಎಷ್ಟು ಸೀಸನ್ಗಳಲ್ಲಿ ನಡೆಯದಂತಹ ಅಚ್ಚರಿಯ ಸಂಗತಿಗಳು ಈ ಸೀಸನ್ನಲ್ಲಿ ನಡೀತಾ ಇದೆ. ಬಿಗ್ ಬಾಸ್ ಶುರುವಾದಾಗಿನಿಂದ ಒಂದಲ್ಲ ಒಂದು ಶಾಕಿಂಗ್ ನ್ಯೂಸ್ ಬರ್ತಾನೆ ಇದೆ. ಅದು ಎಲಿಮಿನೇಷನ್ ಆಗಿರಬಹುದು ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ವಿಚಾರದಲ್ಲಿ ಕೂಡ ಆಗಿರಬಹುದು. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ಈಗಷ್ಟೇ ಒಂದು ವಾರವಾಗಿದೆ. ಈ ಒಂದು ವಾರದಲ್ಲೇ ಯಾರೂ ಊಹಿಸದಂತಹ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಇಬ್ರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ರಾತ್ರೋರಾತ್ರಿ ಮನೆಯಿಂದ ಹೊರಕಳಿಸಿದ್ದಾರೆ. ಯಾಕೆ ಏನು ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದಲ್ಲಿ ತಿಳಿಸ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ರೆ ಹಾಗೂ ಕಿಚ್ಚ ಸುದೀಪ್ ಅಭಿಮಾನಿಯಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಬಾರಿ ಬಿಗ್ ಬಾಸ್ ಮನೆಗೆ ಹತ್ತೊಂಬತ್ತು ಸ್ಪರ್ಧಿಗಳ ಎಂಟ್ರಿಯಾಗಿತ್ತು. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಇಷ್ಟು ಸ್ಪರ್ಧಿಗಳು ಮೊದಲ ದಿನವೇ ಬಂದ ಇತಿಹಾಸ ಇಲ್ಲ. ಬಿಗ್ ಬಾಸ್ ಶುರುವಾದ ದಿನ ಏನಿಲ್ಲ ಅಂದ್ರೂ ಹದಿನಾಲ್ಕರಿಂದ ಹದಿನೈದು ಜನರನ್ನ ಅಷ್ಟೇ ಕರೆಸ್ತಾ ಇದ್ರು. ಐವತ್ತು ದಿನ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಇರ್ತಾ ಇತ್ತು. ಆದರೆ ಈ ಬಾರಿ ಹಾಗಿಲ್ಲ. ಕಳೆದ ಎಲ್ಲ ಸೀಸನ್ಗಳಿಗಿಂತ ಕಂಟೆಸ್ಟೆಂಟ್ಸ್ ಡಬಲ್ ಇದ್ದಾರೆ. ಮೊದಲು ಎಂಟ್ರಿ ಕೊಟ್ಟವರೇ ಹತ್ತೊಂಬತ್ತು ಮಂದಿ. ಅದರಲ್ಲೂ ಮೂರನೇ ವಾರಕ್ಕೆ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡ್ರು. ಅಲ್ಲಿಗೆ ಇಪ್ಪತ್ತೊಂದು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿದ್ರು. ಇವರಲ್ಲಿ ಒಬ್ಬೊಬ್ಬರು ಎಲಿಮಿನೇಟ್ ಆಗ್ತಾ ಆಗ್ತಾ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಉಳ್ಕೊಂಡಿದ್ರು. ಈಗ ಮತ್ತೆ ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹೀಗಾಗಿ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹದಿನಾಲ್ಕು ಸದಸ್ಯರಿದ್ದಾರೆ. ಪ್ರತಿ ಬಾರಿ ಮೂರರಿಂದ ನಾಲ್ಕು ಜನ ಮಾತ್ರ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರ್ತಿದ್ರು. ಈ ಬಾರಿ ಐದು ಜನ ಬಂದಿದ್ದಾರೆ. ಕಳೆದ ವಾರ ಕಳೆದ ಸೀಸನ್ನ ಐದು ಸ್ಪರ್ಧಿಗಳನ್ನ ಗೆಸ್ಟ್ ರೀತಿ ಬಿಗ್ ಬಾಸ್ ಮನೆಗೆ ಕರೆಸಿಕೊಂಡಿದ್ರು. ಉಗ್ರಂ ಮಂಜು ಅವರ ಬ್ಯಾಚುಲರೆಟ್ ಪಾರ್ಟಿ ಅನ್ನುವ ಮೂಲಕ ಆ ವಾರದ ಟಾಸ್ಕ್ ಅನ್ನ ಏರ್ಪಾಡು ಮಾಡಿದ್ರು. ಒಂದು ವಾರ ಗೆಸ್ಟ್ ಆಗಿ ಬಿಗ್ ಬಾಸ್ ಮನೆಗೆ ಬಂದ ಅತಿಥಿಗಳು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಯನ್ನ ಸೃಷ್ಟಿ ಮಾಡಿದ್ರು. ಗಿಲ್ಲಿ ತಮಾಷೆ ತರಲೆ ಇಲ್ಲದೆ ಹೋಗಿದ್ರೆ ಕಳೆದ ವಾರ ತುಂಬಾ ಬೋರ್ ಆಗಿರ್ತಿತ್ತು, ಬರೀ ಜಗಳವೇ ಆಗ್ತಿತ್ತು. ಒಂದು ವಾರ ಬಿಗ್ ಬಾಸ್ ಮನೆಯಲ್ಲೇ ಇದ್ದ ಇವರಲ್ಲಿ ಮೂವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ಮೊದಲೇ ಹೇಳಿದಂತೆ ರಜತ್ ಮತ್ತು ಚೈತ್ರ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಪಡೆದುಕೊಂಡ್ರು. ಈ ಬಾರಿ ಬಿಗ್ ಬಾಸ್ ಮನೆಗೆ ಮತ್ತೆ ರಜತ್ ಬಂದಿರೋದ್ರಿಂದ ಜನರ ಎಕ್ಸ್ಪೆಕ್ಟೇಷನ್ ಕೂಡ ತುಂಬಾ ಹೆಚ್ಚಾಗಿತ್ತು. ಯಾಕಂದ್ರೆ ಕಳೆದ ಸೀಸನ್ನಲ್ಲಿ ಐವತ್ತು ದಿನ ಆದ್ಮೇಲೆ ರಜತ್ ಎಂಟ್ರಿ ಆದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ನಗು ಮಾತು ಎಲ್ಲ ಜೋರಾಗಿತ್ತು. ರಜತ್ ತುಂಬಾ ಎಂಟರ್ಟೈನ್ ಮಾಡಿದ್ರು. ತರ್ಲೆ ತಮಾಷೆ ಮಾಡೋದ್ರಲ್ಲಿ ರಜತ್ ಎತ್ತಿದ ಕೈ. ರಜತ್ ಅಂದ್ರೆ ಗಿಲ್ಲಿಯನ್ನ ಕೂಡ ಮೀರಿಸ್ತಾರೆ ಈ ಸೀಸನ್ ಅಲ್ಲಿ ಅಂತ ಜನ ಅಂದುಕೊಂಡಿದ್ರು.
ಇನ್ಮುಂದೆ ಗಿಲ್ಲಿ ವರ್ಸಸ್ ರಜತ್ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದ ರಜತ್ ಹಾಗೂ ಚೈತ್ರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಯಾಕಂದ್ರೆ ಗೆಸ್ಟ್ ಆಗಿ ಬಂದಿದ್ದ ರಜತ್ ಹಾಗೂ ಚೈತ್ರರನ್ನ ಕೇವಲ ಒಂದು ವಾರದ ಮಟ್ಟಿಗೆ ಬಿಗ್ ಬಾಸ್ ಉಳಿಸಿಕೊಂಡಿದ್ದಂತೆ. ಮನೆಯಲ್ಲಿ ಸ್ವಲ್ಪ ಸ್ಪರ್ಧಿಗಳು ಆಕ್ಟಿವ್ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದ್ದಂತೆ. ಆದ್ರೆ ಈ ವಿಷಯ ಮನೆಯಲ್ಲಿ ಇರೋ ಯಾರಿಗೂ ಗೊತ್ತಾಗಬಾರದು ಅನ್ನೋ ಕಾರಣಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಅಂತ ಹೇಳಿದ್ರು. ಹೀಗಾಗಿ ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ರಜತ್ ಹಾಗೂ ಚೈತ್ರ ಇರಲಿಲ್ಲ. ಇವರಿಬ್ಬರಿಗೂ ನಾಮಿನೇಷನ್ ಇರಲಿಲ್ಲ, ಟಾಸ್ಕ್ ಇರಲಿಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟರು ಸಹ ಅದೊಂದು ನೆಪ ಮಾತ್ರವಂತೆ. ಒಂದು ವೇಳೆ ಇವರೇ ಗೆದ್ದಿದ್ರೆ ಅದನ್ನ ಯಾರಿಗಾದ್ರೂ ಹಸ್ತಾಂತರಿಸಿ ಹೋಗುವ ಅಧಿಕಾರವನ್ನ ಬಿಗ್ ಬಾಸ್ ಕೊನೆಯಲ್ಲಿ ನೀಡ್ತಿದ್ರು. ರಜತ್ ಹಾಗೂ ಚೈತ್ರ ಬಿಗ್ ಬಾಸ್ ಮನೆಗೆ ಬಂದು ಎರಡು ವಾರ ಆಗ್ತಾ ಇದ್ದಂತೆ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಈ ವೇಳೆ ಸ್ಪರ್ಧಿಗಳಿಗೆ ಪವರ್ ಒಂದನ್ನ ಕೊಟ್ಟಿದ್ದಾರೆ. ಈ ವಾರ ನಾಮಿನೇಟ್ ಆಗಿರೋ ಒಬ್ಬ ಸ್ಪರ್ಧಿಯನ್ನ ನೀವು ಕಾಪಾಡಬಹುದು ಅನ್ನುವ ಪವರ್ ಕೊಟ್ಟಿದ್ದು, ಈ ಪವರ್ ಅನ್ನ ಬಳಸಿಕೊಂಡು ರಜತ್ ಹಾಗೂ ಚೈತ್ರ ರಕ್ಷಿತಾ ಅವರನ್ನ ಕಾಪಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಜತ್ ಚೈತ್ರ ಅವರನ್ನ ಯಾಕೆ ಆಚೆ ಕಳಿಸ್ತಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ಕಳೆದ ಬಾರಿಯಂತೆ ರಜತ್ ಆಕ್ಟಿವ್ ಆಗಿಲ್ಲ. ಈ ಬಾರಿ ಹೆಚ್ಚು ಕಮ್ಮಿ ಸೈಲೆಂಟ್ ಆಗೇ ಇದ್ದಾರೆ, ಎಂಟರ್ಟೈನ್ ಮಾಡ್ತಿಲ್ಲ. ರಜತ್ ಎಂಟ್ರಿ ನೋಡಿದ್ರೇನೆ ಕಾ ಅನುಮಾನ ಕಾಡ್ತಾ ಇತ್ತು. ಯಾಕಂದ್ರೆ ರಜತ್ ಮುಖದಲ್ಲಿ ಆ ಗತ್ತು ಇರಲಿಲ್ಲ, ನಾನು ಕಂಟೆಸ್ಟೆಂಟ್ ಅನ್ನೋ ಅಧಿಕಾರ ಇರಲಿಲ್ಲ. ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿ ನಡೆದುಕೊಳ್ಳುತ್ತಿದ್ದಾರೆ. ಎಲ್ಲರ ಜೊತೆನೂ ಕೂಲಾಗಿ ಸು ಕಳೆದ ಬಾರಿಯ ಜೋಶಿಲ್ಲ. ಹೀಗಾಗಿ ಇದು ಎರಡು ವಾರದ ಎಂಟ್ರಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಈಗ ನಿಜವಾಗಿದೆ. ಇನ್ನು ನಿಮ್ಮ ಪ್ರಕಾರ ಈ ವಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.